ಬಹುಶಃ ನೀವು ಗಮನಿಸಿದಿರಿ, ಹಿರಿಯರೆಲ್ಲ ಗಮನಿಸಿದ್ದಾರೆ. ಇವತ್ತು ಮಾನವೀಯ ಮೌಲ್ಯಗಳನ್ನು ನಾವು ಸಮಾಜದಲ್ಲಿ ಬಿತ್ತದೆ ಹೋದರೆ ವಿಶ್ವದ ಭಂಡಾರವೂ ಸಹ ಸಮಾಜವನ್ನು ಉದ್ಧಾರ ಮಾಡೋಕ್ಕಾಗಲ್ಲ. ಬೇಕಾಗಿರ್ತಕ್ಕಂಥದ್ದೇ ಭಾಳ ಮುಖ್ಯವಾಗಿ ಮಾನವ ಮಾನವನಾಗಿ ಬದುಕುವಂಥ ಒಂದು ವ್ಯವಸ್ಥೆ ಇರಬೇಕು. ಇಲ್ಲಾಂದರೆ ಅವನು ಕಲಿತಿದ್ದನ್ನೆಲ್ಲ ರಾಕ್ಷಸ ರೂಪಕ್ಕೆ ಪರಿವರ್ತನೆ ಮಾಡ್ಕೊಂಡಾಗ ಅದು ಸಮಾಜ ಹಾಳಾಗೋದ್ರ ಜೊತೆಗೆ ವ್ಯಕ್ತಿಯೂ ಹಾಳಾಗೋಗ್ತಾನೆ. ಇವತ್ತು ಎಲ್ಲವೂ ಇದೆ ನಮ್ಮಲ್ಲಿ, ಎಲ್ಲವೂ ಇಲ್ಲದಂತೆ ಬದುಕುವಂಥ ಸ್ಥಿತಿ ನಮ್ಮ ಕೃತಕವಾಗಿ ಸೃಷ್ಟಿ ಮಾಡಿಕೊಂಡು, ಅದು ನೀರಿನ ಸಮಸ್ಯೆ ಆಗಿರ್ಬೋದು, ಗಡಿ ಸಮಸ್ಯೆ ಆಗಿರ್ಬೋದು, ಅಥವಾ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಅಥವಾ ಆಹಾರದ ಸಮಸ್ಯೆ ಆಗಿರ್ಬೋದು, ಇವೆಲ್ಲದಕ್ಕೂ ಮೂಲ ಕಾರಣ ನಮಗೆ ಸರಿಯಾದಂಥ ಅರಿವು ಇಲ್ದಲೇ ಇರೋದು, ಮೌಲ್ಯಗಳನ್ನು ನಾವು ಸಮಾಜದಲ್ಲಿ ಬಿತ್ತದಲೇ ಇರ್ತಕ್ಕಂಥದ್ದು ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿಯೇ ಇದನ್ನು ಅರಿತಿದ್ದು ಇಡೀ ದೇಶದ ಜನ ಸ್ವಾತಂತ್ರ್ಯ ತಂದುಕೊಂಡ್ರು ಗಾಂಧಿ, ದುರಂತ ಅವರು ಹತ್ಯೆಗೀಡಾದರು. ಆನಂತರ ಗಾಂಧಿ ವಿಚಾರಗಳನ್ನು ನಾವು ಜಗತ್ತು ಇವತ್ತು ಹಂಬಲಿಸ್ತಾ ಇದೆ. ಒಬಾಮನ ಗುರು ಮಾರ್ಟಿನ್ ಲೂಥರ್ ಕಿಂಗ್ ಒಂದು ಮಾತು ಹೇಳ್ತಾರೆ, ಬಹಳ ಹೆಮ್ಮೆಯಿಂದ ಮಾತು ಹೇಳ್ತಾರೆ. ಯಾಕೆಂದರೆ ಗಾಂಧಿ ವಿಚಾರಗಳನ್ನು ಏನಾದರೂ ಅವನು ಒಂದು ಭಾಷಣದ ಮುಖಾಂತರ ಕೇಳದೇ ಇದ್ದಿದ್ದರೆ ಒಬಾಮಾ ಅಧ್ಯಕ್ಷರಾಗ್ತಿರ್ಲಿಲ್ಲ. ಅದನ್ನೇ ಒಬಾಮಾ ಹೇಳ್ತಾರೆ, ಪಾರ್ಲಿಮೆಂಟ್ ಮೆಂಬರ್ಸ್ನ 2010ರಲ್ಲಿ ಅವರು ಅಡ್ರೆಸ್ ಮಾಡಿ ಹೇಳ್ತಾರೆ, "I am standing before you as the President of America because of your Gandhi" ಅಂತ. ಆ ಘಟನೆಯನ್ನು ಹೇಳ್ತೀನಿ ನಾನು ಸಂದರ್ಭ ಬಂದಾಗ. ಈಗ ನಿಮ್ಮ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಇದನ್ನು ನಾವು ಇಡೀ ಜಗತ್ತು, ಮಾರ್ಟಿನ್ ಲೂಥರ್ ಕಿಂಗ್ ಹೇಳ್ತಾನೆ, ಗಾಂಧಿ ಈ ಜಗತ್ತಿಗೆ ಅನಿವಾರ್ಯ, ಮರೆತರೆ ವಿಶ್ವದ ನಾಶ ಅಂತ ಹೇಳಿದ. ಒಬಾಮಾ ಮಣಿಭವನಿಗೆ ಬಂದು ಅದು ಭಾಷಣದಲ್ಲೂ ದಾಖಲೆ ಮಾಡಿದ್ದಾರೆ, ಒಂದು ಆ ಮಣಿಭವನ್ ವಿಸಿಟರ್ಸ್ ಡೈರಿಲಿ ಬರೆದಿದ್ದಾರೆ, ಅದು ನೀವು ನೋಡಬೇಕು. "Gandhi is hero not just to India, is the hero of the world" ಅಂತಾರೆ. ನೊಬೆಲ್ ಪ್ರಶಸ್ತಿ ಪಡೆದಂಥ ಒಬ್ಬ ರೊಮಾರೋಲಾ ಅಂತಕ್ಕಂಥವನು ಹೇಳ್ತಾನೆ, "Gandhi is another Yesu on earth" ಅಂತಾನೆ. ಇದನ್ನೆಲ್ಲ ನೋಡಿದ್ರೆ ನಮ್ಮದು ಏನಲ್ಲ, ನಮ್ಮ ದೇಶದಲ್ಲಿ ಇದೊಂದು ದೊಡ್ಡ ಆಸ್ತಿ. ಇವರು ಇಡೀ ಮನುಕುಲಕ್ಕೆ. ಕೆಲವರು ಹೇಳ್ತಾರೆ, "Gandhi is relevant today" ಅಂತ. No, he is relevant as long as this human world survives. ಸದಾಕಾಲ ಮನುಕುಲ ಇರುವವರೆಗೂ ಬಹಳಷ್ಟು ಇದೆ. ಹೀಗಾಗಿಯೇ ನಮ್ಮ ಗಾಂಧಿ ವಿಚಾರ, ಇನ್ಕ್ಲೂಡಿಂಗ್ ನೆಹರು, ರಾಜೇಂದ್ರ ಪ್ರಸಾದ್, ಪಟೇಲು, ಮೌಲಾನಾ ಅಬ್ದುಲ್ ಆಜಾದ್, ಇವರೆಲ್ಲ ನೋಡಿದರು. ಇವತ್ತು ನಾವು ಇದನ್ನೇನಾದರೂ ಬಿತ್ತದೆ ಹೋದರೆ, ಈ ವಿಚಾರಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸದೆ ಹೋದರೆ ಖಂಡಿತ ದೊಡ್ಡ ಅನರ್ಥ ಉಂಟಾಗುತ್ತೆ. ಆ ಕಾರಣಕ್ಕೋಸ್ಕರ ಆ ಮೌಲ್ಯಗಳಿದ್ದಾವೆ. ಗಾಂಧಿ ಎಲ್ಲ ಮಾನವೀಯ ಮೌಲ್ಯಗಳ, ಇಡೀ ವಿಶ್ವದ ಮಾನವೀಯ ಮೌಲ್ಯಗಳ ಸಾರ ಸಂಗ್ರಹ ರೂಪ, ಗಣ್ಯರೊಬ್ಬರು ಹೇಳಿರೋ ಮಾತು. ಸೊ ಅದಕ್ಕೆ ಯೋಚನೆ ಮಾಡಿದರು ಹೇಗೆ ತಲುಪಿಸೋದು ಅಂತ. ಸೊ ಅದಕ್ಕೆ ಒಂದು ಕರೆ ಕೊಟ್ಟರು, ಎಲ್ಲ ಒಂದು ನಿಧಿ ಪ್ರಾರಂಭ ಮಾಡೋಣ, ನಾವು ಸಂಗ್ರಹ ಮಾಡೋಣ, ಸಂಗ್ರಹ ಮಾಡಿ ವಿಚಾರಗಳನ್ನು ತಲುಪಿಸೋಣ ಅಂತ ಹೇಳಿದ್ರು. ಗಾಂಧಿ ಸ್ಮಾರಕ ನಿಧಿಯನ್ನು ಆಲ್ ಇಂಡಿಯಾ ಲೆವೆಲ್ನಲ್ಲಿ ಪ್ರಾರಂಭ ಮಾಡಿದರು. ಸೊ ಅದರ ನಂತರ ಆಯಾ ರಾಜ್ಯದಲ್ಲೂ ಎಲ್ಲ ಕಾಂಟ್ರಿಬ್ಯೂಷನ್ ಕೊಟ್ಟರಲ್ಲ, ಪ್ರತಿ ರಾಜ್ಯದಲ್ಲೂ ಇರಲಿ ಅಂತ ಈ ನಿಧಿ ಗಾಂಧಿ ವಿಚಾರಗಳ ಪ್ರಚಾರಕ್ಕಾಗಿ, ಸಮಾಜದಲ್ಲಿ ಬಿತ್ತುವುದಕ್ಕಾಗಿ ಇದು ಪ್ರಾರಂಭ ಮಾಡಿದರು. ನಮ್ಮಲ್ಲಿ 1949ರಲ್ಲಿ ಕರ್ನಾಟಕದಲ್ಲೂ ಪ್ರಾರಂಭ ಮಾಡಿದರು. ಈಗ ಗಾಂಧಿ ಸ್ಮಾರಕ ನಿಧಿ ಇದೆಯಲ್ಲ, ಶಿವಾನಂದ ಸರ್ಕಲಲ್ಲಿದೆ, ಅದಕ್ಕೆ ಕಟ್ಟಡ ಆನಂತರ ಕಟ್ಟಡ ಆಯಿತು. 1965ರಲ್ಲಿ ರಾಜೇಂದ್ರ ಪ್ರಸಾದ್ ಉದ್ಘಾಟನೆ ಮಾಡಿದರು. ಇವತ್ತು ಅದೊಂದು ಬಹಳ ಚೆನ್ನಾಗಿ ವ್ಯವಸ್ಥಿತವಾದಂಥ ಒಂದು ಸಂಸ್ಥೆಯಾಗಿ ಬೆಳೀತಾ ಇದೆ. ಅದನ್ನು ನಾನು ಅದಕ್ಕೆ ಸಾಮಾನ್ಯ ಹೇಳ್ತಿರ್ತೀನಿ, ಬರೀ ಗಾಂಧಿ ಕಟ್ಟಡದೊಳಗೋ ನಮ್ಮ CD ಒಳಗಡೋ ಗ್ರಂಥಾಲಯದಲ್ಲೂ ಕೂಡ ಹಾಕೊಂಡ್ರಾಗಲ್ಲ. ಇಂದಿನ ಯುವಕರಿಗೆ ನಾವು ಮೂಲೆ ಮೂಲೆಯಲ್ಲಿ ತಲುಪಿಸುವ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಳ್ಬೇಕು. ಬಹುಶಃ ನಿಮಗೆ ಆಶ್ಚರ್ಯ ಆಗ್ತದೆ, ಹೆಮ್ಮೆ ಆಗುತ್ತೆ ನಮಗೆಲ್ಲ. ಇವತ್ತು ಗಾಂಧಿಯ ವಿಚಾರಗಳು ಅವಶ್ಯಕ ಅನ್ನೋದನ್ನು ಮನಗಂಡಂಥ ಚೈನಾ ದೇಶ, ಮನೆಗೆ ಚೈನಾದ ಬಗ್ಗೆ ಏನು ಭಾವನೆ ಇದೆ, ನಮ್ಮ ಎಲ್ಲ ವಿಚಾರಗಳನ್ನು ಅದು ವಿರೋಧಿಸುತ್ತೆ, ಅವ್ರದ್ದೇ ಬೇರೆ ಈ ಥರ ಇಲ್ಲ. ಚೈನಾದಲ್ಲಿ ದಾಖಲೆ ಇದೆ, ನಿಮಗೆ ತೋರಿಸ್ತೀನಿ. 2012ರಿಂದ ಚೈನಾದಲ್ಲಿ ಪ್ರೀ ಪ್ರೈಮರಿಯಿಂದ ವಿಶ್ವವಿದ್ಯಾನಿಲಯದ ಮಟ್ಟದವರೆಗೂ ಗಾಂಧಿ ವಿಚಾರಗಳನ್ನು ಟೆಕ್ಸ್ಟ್ ಬುಕ್ಕಲ್ಲಿ ಕಂಪಲ್ಸರಿ ಮಾಡಿದ್ದಾರೆ. ಹೆಮ್ಮೆ ವಿಷಯ. ಅಷ್ಟೇ ಅಲ್ಲ, PN Hazrat ಒಂದು ಪುಸ್ತಕ ಬರೆದಿದ್ದಾರೆ ಅವರು, ಗಾಂಧಿ ಅನ್ ಔಟ್ಸ್ಟ್ಯಾಂಡಿಂಗ್ ಲೀಡರ್ ಅಂತ, ಗಾಂಧಿ ಅಮೋಘ ನಾಯಕ ಅಂತ. ಅದು 2 ಬಾರಿ ಭಾಷಾಂತರ ನಮ್ಮ ಕನ್ನಡದಲ್ಲಾಗಿದೆ. 23 ವಿದೇಶಿ ಭಾಷೆಗಳಿಗೆ ಭಾಷಾಂತರ ಆಗಿದೆ ಆ ಪುಸ್ತಕ. Highest sales in China. ಇದು ಹೇಗೆ ಸಾಧ್ಯ ಆಯಿತು? ನಾವು ನಮ್ಮ ಭಾವನೆಗಳೇ ಬೇರೆ ಬೇರೆ. ಇವತ್ತು ಜಗತ್ತಿಗೆ ಬಿನ್ ಲ್ಯಾಡನ್ನು ನನಗೆ ಆ ಪೇಪರ್ ಕಟ್ಟಿಂಗೇ ಕೊಡ್ತೀನಿ ನಿಮಗೆ. ಆತನನ್ನು ಹೊಡೆದಾಕಿದ ಮೇಲೆ ಅಲ್ಲಿ ಅಮೆರಿಕದ ಇವರು ಕೊನೆಗೆ ಅದನ್ನೆಲ್ಲ ಸಂಗ್ರಹ ಮಾಡಿ ನೋಡ್ತಾರೆ. ಅಲ್ಲಿ ಗಾಂಧಿ ವಿಚಾರಗಳ ಬಗ್ಗೆ ಅವನ ಆಸಕ್ತಿ ತೋರಿಸಿದ್ದನ್ನು ಅಲ್ಲಿ ದಾಖಲೆ ಇದೆ. ಎಂಥವ್ರಿಗೂ ಬೇಕು, ಅವರಿಗೆ ಬೇಡ. ನಾವು ಜಗತ್ತಲ್ಲಿ ಓದಲ್ಲೆಲ್ಲ ಎಲ್ಲರೂ ಸಾಮಾನ್ಯ, ನಾವು ಹಿಂದಿನವರು, ಈಗಿನವರು, ಮುಂದಿನವರು ಹಂಬಲಿಸೋದು ಉತ್ತಮತನಕ್ಕಾಗಿ, ಉತ್ತಮ ಬದುಕಿಗಾಗಿ. ಅದೆಲ್ಲಿ ಸಿಗುತ್ತೆ? ದಿಢೀರ್ನ ಎಲ್ಲೋ ಮೆಡಿಕಲ್ ಶಾಪ್ ಇನ್ನೊಂದ್ರಲ್ಲಿ ಸಿಗೋದಲ್ಲ. ಇದನ್ನು ನಾವು ನಮಗೆ ಅಕ್ವೈರ್ ಮಾಡ್ಕೋಬೇಕು. ಅದನ್ನು ಹೇಗೆ ಸಿಗಬೇಕು? ಆ ವ್ಯವಸ್ಥೆ ನಿರ್ಮಾಣ ಆಗಬೇಕು. ಹಾಗಾಗಿ ನಮ್ಮ ಬದುಕು ಸಾರ್ಥಕ ಆಗಬೇಕಾದ್ರೆ ಈ ಮೌಲ್ಯಗಳು ಮುಖ್ಯ. ಆ ಉದ್ದೇಶದಿಂದ ಇವತ್ತು ಸಾರ್ಥಕ ಕೆಲಸ ಮಾಡ್ತಾ ಇದೆ. ನಿಮಗೆ ಆಶ್ಚರ್ಯ ಆಗ್ತದೆ, ಹಲವು ಪ್ರಥಮಗಳಿಗೆ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಅದು ಹೆಸರುವಾಸಿಯಾಗಿದೆ. ನಮ್ಮ ರಾಜ್ಯದಲ್ಲೇ ಮೊದಲು ಗಾಂಧಿ ಸೇವಾ ಪ್ರಶಸ್ತಿ ದೆಹಲಿ ಇದೆ, ರಾಷ್ಟ್ರಮಟ್ಟದಲ್ಲಿದೆ, 1 ಕೋಟಿ ಇದೆ. ಆದರೆ ನಾವು ನಮ್ಮ ಅಧ್ಯಕ್ಷರು, ಹಿಂದಿನ ಅಧ್ಯಕ್ಷರು, ಈಗಿನವರೆಲ್ಲ ಅವ್ರು ಮನವಿ ಮಾಡ್ಕೊಂಡಾಗ ಮುಖ್ಯಮಂತ್ರಿಗಳು ತಕ್ಷಣ ಸ್ಪಂದಿಸಿ ಗಾಂಧಿ ಸೇವಾ ಪ್ರಶಸ್ತಿ 5 ಲಕ್ಷ ರೂಪಾಯಿ ಮೊತ್ತದ ಸೇವೆ ಯಾರು ಸಾಧನೆ ಮಾಡಿದಾರೋ, ಯಾಕೆಂದರೆ ಅವರಿಗೆ ಹಣ ಕೊಡೋದ್ರಿಂದ ಅಲ್ಲ, ಇಂಥವರನ್ನು ಸಮಾಜದಲ್ಲಿ ಗೌರವಿಸುವುದರಿಂದ, ಇಂಥವರ ವಿಚಾರಗಳನ್ನು ನಾವು ಸಮಾಜಕ್ಕೆ ಬಿತ್ತುವುದರಿಂದ ಈ ಸಮಾಜ ಉಳಿಯುತ್ತೆ ಅಂತಕ್ಕಂಥದ್ದು ಜನಸಾಮಾನ್ಯರ ಮನಸ್ಸಿನಲ್ಲಿ ಬಿತ್ತಬೇಕು. ಅದಕ್ಕಾಗಿಯೇ ಈ ಥರದ್ದೊಂದು ಪ್ರಶಸ್ತಿ ಹಾಕಿದ್ರು. ನಿಮ್ಗೆ ಇನ್ನೊಂದು ಆಶ್ಚರ್ಯ ಆಗ್ತದೆ, ನಮ್ಮ ಗಾಂಧಿ ಭವನಕ್ಕೆ ಕಳೆದ 3 ವರ್ಷಗಳ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯನವರು ಬಂದಿದ್ದರು. ನಮ್ಮ ಅಧ್ಯಕ್ಷರು ಒಂದು ಮನವಿ ಮಾಡಿದರು, ಇವತ್ತು ಇಡೀ ಸಮಾಜ ನೋಡ್ತಾ ಇದ್ದೀರಿ, ಮೆಟೀರಿಯಲಿಸ್ಟಿಕ್ ಆಗಿದೆ, ಆಮೇಲೆ ಎಲ್ಲ ಯಂತ್ರಗಳ ದಾಸರಾಗಿಬಿಡ್ತಾರೆ. ಯಂತ್ರ ಬೇಡ ಅಂತ ಅಲ್ಲ, ಅದು ಮನುಕುಲದ ಏಳಿಗೆಗಾಗಿರಬೇಕು. ಗಾಂಧಿ ಯಂತ್ರದ ವಿರೋಧಿ ಅಲ್ಲ, ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ. ಗಾಂಧಿ ಯಂತ್ರದ ವಿರೋಧಿ ಅಲ್ಲ, ಮಾನವನ ಬದುಕು ಕಿತ್ತು ತಿನ್ನುವ ಯಂತ್ರ ಬೇಡ. ಸೊ ಹಾಗಾಗಿ ಅವನ್ನೆಲ್ಲ ನಾವು ವಿಚಾರಗಳನ್ನು ಬಿತ್ತುವ ಕೆಲಸದಿಂದ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ನಮ್ಮ ಅವರು ನೋಡಿದರು. ಅವ್ರನ್ನ ಆಹ್ವಾನ ಮಾಡಿದಾಗ ನಮ್ಮ ಅಧ್ಯಕ್ಷರು ಒಂದು ಮನವಿ ಮಾಡಿಕೊಂಡ್ರು, ಇವತ್ತು ವಿದ್ಯಾರ್ಥಿಗಳು, ಯುವಜನರು ಹತಾಶರಾಗಿದ್ದಾರೆ, ದ್ವಂದ್ವದಲ್ಲಿದ್ದಾರೆ. ಈಗ ನಾನು ಸಾಮಾನ್ಯ ಹಲವು ಇದರಲ್ಲಿ ನೋಡಿದೀವಿ ನಾವು, ಕೊನೆಗೆ ಒಪ್ಪಿಕೊಳ್ತಾರೆ, ಹೌದು ಮೌಲ್ಯಗಳಿಲ್ಲದೆ ಹೋದರೆ ನನ್ನ ಮಕ್ಕಳು ಬೇಡ ನನಗೆ, ನನ್ನ ಕುಟುಂಬವೂ ಬೇಡ, ನನ್ನ ಸಮಾಜವೂ ಬೇಡ, ಮೌಲ್ಯಗಳಿಲ್ಲದವರು ನನ್ನೂ ಗುರುತಿಸಲ್ಲ ಸಮಾಜ, ಅದಕ್ಕಾಗಿಯೇ ಬೇಕು. ಸೊ ಅದಕ್ಕೆ ನೋಡಿ ಮಾರ್ಟಿನ್ ಲೂಥರ್ ಕಿಂಗ್ ಹೇಳಿದ ಮಾತನ್ನು ಹೇಳಿದರು, ಇದು ಜೊತೆಗೆ ಒಬಾಮ ಹೇಳಿದ ಮಾತನ್ನು ಹೇಳಿ ನೋಡಿ, ಇದನ್ನು ನಾವೇನು ಮಾಡಬೇಕು ಅಂದರೆ ಜಿಲ್ಲೆಗೊಂದು ಗಾಂಧಿ ಭವನ ಮಾಡೋಣ. ಆ ಗಾಂಧಿ ಭವನ ಅಂದರೆ ಬರೀ ಕಟ್ಟಡ ಅಲ್ಲ, ಅಲ್ಲಿ ಬರೀ ಗಾಂಧಿ ವಿಚಾರ ಅಲ್ಲ, ಗಾಂಧಿ, ಬುದ್ಧ, ಬಸವೇಶ್ವರ, ಅಂಬೇಡ್ಕರ್, ಮಹಮ್ಮದ್ ಪೈಗಂಬರ್, ಜೀಸಸ್, ಈ ಎಲ್ಲ ದಾರ್ಶನಿಕರು, ಚಿಂತಕರು, ಸಾಧಕರು ಏನು ಹೇಳಿದಾರೋ ಆ ವಿಚಾರಗಳನ್ನೆಲ್ಲ ನಾವು ಸಮಾಜಕ್ಕೆ ಬಿತ್ತುವ ಕೆಲಸವಾಗಬೇಕು. ಇವತ್ತು ಕೃಷಿಕರಿಗೆ ಬೇಕು ಮೌಲ್ಯಗಳು, ಬೇಡ ಅಂತ ಯಾರು ಹೇಳಲ್ಲ. ವಿದ್ಯಾರ್ಥಿಗಳಿಗೆ ಬೇಕು, ನೌಕರರಿಗೆ ಬೇಕು, ಅಧಿಕಾರಿಗಳಿಗೆ ಅವಶ್ಯಕವಾಗಿರ್ತಕ್ಕಂಥದ್ದು. ಅದನ್ನೆಲ್ಲ ನಾವು ಬಿತ್ತದೆ ಹೋದರೆ ಆಮೇಲೆ ಜನಪ್ರತಿನಿಧಿಗಳಿಗೆ ಬೇಕು. ನೋಡ್ತಾ ಇದ್ರಿ ಇವತ್ತು ರಾಜಕೀಯ ಎಂದ ದ್ವಂದ್ವ ನಮಗೆ ಬಾಸರ ಬೇಸತ್ತು ನೋಡುವಂಥ ಸ್ಥಿತಿಯಾಗಿದೆ. ಗಾಂಧಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಆಗಲೇ, ರಾಜಕೀಯದ ಬಗ್ಗೆ ಅವರು ಹೇಳಿರುವ ಮಾತು ಎಷ್ಟು ಶತಮಾನ ಆದರೂ ಹೋಗಲ್ಲ. Politics for me is a spiritual avocation ಅಂತಾರೆ. ರಾಜಕೀಯ ನನ್ನ ಪಾಲಿಗೆ ಆಧ್ಯಾತ್ಮ ಪರಿಪಾಲನೆ. ಇವತ್ತು ನೋಡ್ತಾ ಇದ್ದೀರಿ ನಾವು, ಇದನ್ನು ಇಲ್ಲವೇ ಸುಳ್ಳ, ಅದು ಆಗಲ್ವೇ, ಅದು ನನ್ನ ಕೈಲಿ ಪಾಲಿಸೋಕ್ಕಾಗಲ್ಲ ಅಂತಂದ್ರೆ ಸಾರಾಸಗಟಾಗಿ ತಿರಸ್ಕರಿಸುವಂಥ ಕೆಲಸ ಮಾಡಿದ ಸಮಾಜ ಉಳಿಯುತ್ತೇನು? ತಕ್ಷಣ ನಮ್ಮ ಅಧ್ಯಕ್ಷರು ಮನವಿ ಮಾಡಿಕೆ ಮುಖ್ಯಮಂತ್ರಿ ಹೇಳಿದ್ರು, ಹೌದಲ್ವಾ, ಇದು ಬೇಕೇ ಬೇಕು, ಅದು ಜಿಲ್ಲೆಗೊಂದು ಗಾಂಧಿ ಭವನ ಮಾಡಿ ಈ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳೋಣ ಅಂತ ಹೇಳ್ಬಿಟ್ಟು ಆದೇಶ ಮಾಡಿ ಮುಂದಿನ ಬಡ್ಜೆಟ್ನಲ್ಲೇ ಜಿಲ್ಲೆಗೆ 3 ಕೋಟಿ ರೂಪಾಯಿ ಅಂತೆ 90 ಕೋಟಿ ರೂಪಾಯಿನ ಮೀಸಲಾಗಿಟ್ಟು ಅದನ್ನು ಈಗೆಲ್ಲ ಜಿಲ್ಲೆಗಳಿಗೂ ರವಾನೆ ಅದನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಇದರಲ್ಲೂ ನಾವು ಪ್ರಥಮವಾಗಿದ್ದೇವೆ. ಟೆಕ್ಸ್ಟ್ ಬುಕ್ ಈಗ ನಾವೊಂದು ವಿಚಾರ ಸಂಕಿರಣ ಏರ್ಪಡಿಸಿದ್ವಿ. ಅಲ್ಲಿ ಗಾಂಧಿ ಮೊಮ್ಮಗಳನ್ನೆಲ್ಲ ಆಹ್ವಾನಿಸ್ಬಿಟ್ವಿ. ಅಂದಿನ ಕಮಿಷನರ್ ನೋಡಿಬಿಟ್ಟು, ಅಯ್ಯೋ ಈ ವಿಚಾರಗಳು ಇವತ್ತಿನ ಯುವಕರಿಗೆ ಕೊಡದೆ ಹೋದ್ರೆ ನಾವು ಉಳಿಯೋದಿಲ್ವಲ್ಲ, ಯಾವ ನೀವು ವಿಶ್ವವಿದ್ಯಾಲಯದ ಶಿಕ್ಷಣವೂ ಅರ್ಥ ಕಳ್ಕೊಂಡ್ಬಿಡ್ತದೆ ಅಂತ. ಅದಕ್ಕೇನು ಮಾಡಿದರು, ಆಶ್ಚರ್ಯಪಟ್ಟು ಕೊನೆಗೊಂದು ಸರ್ಕ್ಯುಲರ್ನು, for the first time in the entire country a department has issued a circular to start Gandhi study centers in all the colleges of the Karnataka issue ಮಾಡಿದರು. ಈಗ ಅದಕ್ಕೆ ಸುಮಾರು ಗಾಂಧಿ ಅಧ್ಯಯನ ಕೇಂದ್ರಗಳು ಮಾಡಿದ್ದಾವೆ. ನಮ್ಮಲ್ಲಿ ಏನಾಗುತ್ತೆ ಅಂದರೆ ಈ ಗಾಂಧಿ, ಅಂಬೇಡ್ಕರು, ಗಾಂಧಿ, ಭಗತ್ ಸಿಂಗ್ ಇದನ್ನೆಲ್ಲ ಸ್ವಲ್ಪ ವಿರುದ್ಧದ ಇದನ್ನು ಮಕ್ಕಳು ಮನಸ್ಸಿನಲ್ಲಿ ಬಿತ್ತುತ್ತಾ ಇದ್ದಾರೆ. ಅದಲ್ಲ, ವಾಸ್ತವ ಸ್ಥಿತಿನೇ ಬೇರೆ. ವಾಸ್ತವ ಸ್ಥಿತಿಯನ್ನು ಮಕ್ಕಳಿಗೆ ತಲುಪಿಸ್ಬೇಕು. ಯಾವುದೋ ಒಂದು ವ್ಯಕ್ತಿಯನ್ನು ಒಂದು ಸಂದರ್ಭಕ್ಕೆ ಆಧಾರದ ಮೇಲೆ ಅವನ್ನು ಅಳೀತಕ್ಕಂಥ ಕೆಲಸ ಯಾವತ್ತೂ ಯಾರೂ ಮಾಡಬಾರದು. ಆ ಕಾರಣಕ್ಕೋಸ್ಕರನೇ ನಾವು ಅವರ ಜೊತೆಯಲ್ಲಿ ಬೆಸೆಯುವಂಥ ಕೆಲಸವನ್ನು ಮಾಡ್ಕೊಂಡು ಬರಬೇಕು. ಇದು ವಿಷಯದಲ್ಲಿ ಇದರಲ್ಲೂ ಸಹ ನಾವು ಹಲವು ಇದರಲ್ಲಿ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಹಲವು ಸಾಹಿತ್ಯಗಳನ್ನು ಪ್ರಕಟಣೆ ಮಾಡಿದೆ. ಅದರಲ್ಲೂ ನಾವು ವಿಶೇಷವಾಗಿ ಜ್ಞಾಪಿಸ್ಕೋಬೇಕು, ಪಂಚಾಯತ್ ರಾಜ್ ಅಂದಿನ ಸಚಿವರಾಗಿರ್ತಕ್ಕಂಥವರು 150 ಪುಸ್ತಕಗಳನ್ನು ನಮ್ಮ ಗಾಂಧಿ, ಯಾಕೆಂದರೆ ಹಳ್ಳಿಗಳ ಅಭಿವೃದ್ಧಿನೇ ಮುಖ್ಯವಾಗಿ ಗಾಂಧಿ ಕನಸೋದು. ಭಾರತದ ಜೀವ ಆತ್ಮ ಇರುವುದು ಹಳ್ಳಿಗಳಲ್ಲಿ ಅಂತಾರೆ ಅವರು, ಆತ್ಮ ಇರೋದು ಹಳ್ಳಿಗಳಲ್ಲಿ ಅಂತಾರೆ. ಅದನ್ನು ನಾವು ತೆಗೆದುಕೊಂಡು ಹೋಗದೆ ಹೋದರೆ ಹಳ್ಳಿಗಳು ಇವತ್ತೇನಾಗಿದ್ದಾವೆ ನೋಡ್ತಾ ಇದೀವಿ ನಾವು. ಹುತ್ತದ, ದ್ವೇಷದ, ಹಲವು ದುರಭ್ಯಾಸಗಳ ಆಗರ ಆಗಿದೆ. ಅದಕ್ಕೋಸ್ಕರನೇ ಅಲ್ಲಿ ಬಿತ್ತಬೇಕು ಅಂತ ಅವರು ಕಾರ್ಯಕ್ರಮ ಹಾಕ್ಕೊಂಡು ಅವರು ನಮಗೆ ಸಹಕಾರ ಕೊಟ್ಟರು. ಹಲವು ಕಾರ್ಯಕ್ರಮಗಳನ್ನು ಪ್ರಾರಂಭ. ಬಹುಶಃ ಇನ್ನೊಂದು ಮಾತನ್ನು ಈ ಸಂದರ್ಭದಲ್ಲಿ ನಾವು ನೆಹರು ಹೇಳಿದ್ರ ಬಗ್ಗೆ ಒಂದು ಹೇಳಬೇಕಿಲ್ಲಿ. ಆ ಘಟನೆ 1937ರಲ್ಲಿ ಕಾಂಗ್ರೆಸ್ ಮೊದಲ ಸರ್ಕಾರ ಸ್ವಾತಂತ್ರ್ಯ ಪೂರ್ವದಲ್ಲಿ ರಚನೆ ಆಗುತ್ತೆ. ಆ ರಚನೆ ಆದಾಗ ಗಾಂಧಿ ಹತ್ರ ಹೋಗ್ತಾರೆ ನೆಹರು, ಇದು ನನಗೆ ಏನು ಆದೇಶ ಕೊಡ್ತೀರಾ, ಹೇಗೆ ಆಡಳಿತ ನಡೆಸಬೇಕು ಅಂತ. ನೋಡಿ, ಈ ಮೂರನ್ನು ಮರೆಯಬೇಡ, ಫರ್ಗೆಟ್ these three. ಒಂದು, ಹಳ್ಳಿಗಳನ್ನು ಮರೆಯಬೇಡ. ಎರಡು, ಖಾದಿಯನ್ನು ಮರೆಯಬೇಡ.
ಮೂರು, ಹಿಂದೂ ಮುಸಲ್ಮಾನರ ಐಕ್ಯತೆಯನ್ನು ಮರೆಯಬೇಡ. ಏನು ಅದ್ಭುತವಾದ ಸಂದೇಶ ಕೊಟ್ಟಿದ್ದಾರೆ ನೋಡಿ. ಅದನ್ನು ನಾವು ನೋಡಿದಾಗ ಇವತ್ತು ನಾವು ದ್ವೇಷ ನೋಡ್ತಾ ಇದ್ದೀರಿ. ನಾವು ಇಡೀ ಜಗತ್ತು ಈ ದ್ವೇಷದ ಒಂದು ದೊಡ್ಡ ಆಗರವಾಗಿದೆ. ಗೊತ್ತಿದೆ ಅವರಿಗೆ. ಜಾನ್ ಎಫ್ ಕೆನಡಿನೇ ಹೇಳವ್ರೆ, "We should end the war, otherwise war will end the mankind" ಅಂತಾರೆ. ಅಮೆರಿಕಾದವರು ಯಾವತ್ತು ಇವತ್ತು ನಮ್ಮ ದೊಡ್ಡಣ್ಣ ಅಂತೀವೋ, ಅವರು ಎಲ್ಲ ಇದಕ್ಕೂ ನಾವು ರವಾನೆ ಮಾಡ್ತಾ ಇದ್ದಾರೋ, ಆ ದೇಶದವರೇ ಹೇಳ್ತಾರೆ, ಶಾಂತಿಯನ್ನು ಪ್ರತಿಪಾದನೆ ಮಾಡದೆ ಹೋದರೆ ನಾವು ಉಳಿಯೋಲ್ಲ. ಎರಡನೇ ಮಹಾಯುದ್ಧದ ಘಟನೆಯನ್ನು ನೋಡಿದೀವಿ ನಾವು. ಜಪಾನ್ ನೋಡಿದಿರ ನೀವು, ಎರಡನೇ ಮಹಾಯುದ್ಧದ ನಂತರ ಯಾವುದಾದ್ರೂ ಅಂತಾರಾಷ್ಟ್ರೀಯ ಯುದ್ಧದಲ್ಲಿ ತೊಡಗಿಸ್ಕೊಂಡಿದ್ದನ್ನ ಹೇಗೆ ಪಾಠ ಕಲ್ತಿದ್ದಾರೆ. ಇದು ನಾವು ಯಾಕೆ ವಿಶ್ವದ ಎಲ್ಲ ನಾಯಕರು ನಾವು ಮನಗಾಣಿಸ್ಬೇಕು, ಅದನ್ನು ಅರ್ಥ ಇದನ್ನು ಜಾರಿಗೆ ತರಬಾರ್ದು? ನಿಮ್ಗೆ ಬಹುಶಃ ಇನ್ನೊಂದು ಸಂದರ್ಭ ನೀವು ಇಲ್ಲಿ ನೀವು ಕೇಳಿರೋದ್ರಿಂದ ಈ ಗಾಂಧಿ ಸ್ಮಾರಕ ನಿಧಿಯ ಬಗ್ಗೆ, ಅವಶ್ಯಕತೆಯ ಬಗ್ಗೆ ಕೇಳಿದಿರಿ, ಗಾಂಧಿ ವಿಚಾರ ಬಗ್ಗೆ ಕೇಳಿದಿರಿ. 1981ರಲ್ಲಿ 53 ಜನ ನೊಬೆಲ್ ಪ್ರಶಸ್ತಿ ವಿಜೇತರು ಇಡೀ ಜಗತ್ತಿನ ಎಲ್ಲ ನಾಯಕರನ್ನ ಮನವಿ ಮಾಡ್ಕೊಂಡವ್ರೆ. ಇಂದಿನ ರಾಜಕೀಯ ಮತ್ತು ಆರ್ಥಿಕ ಅಂಶಗಳು ಏನಿದೆ, ವಿಚಾರಗಳಿಂದೆ, ಅವುಗಳನ್ನೇನಾದರೂ ನಾವು ಮುಂದುವರಿಸಿದರೆ ಈ ಜಗತ್ತು ಉಳಿಯೋಲ್ಲ. ಇರುವುದೊಂದೇ ದಾರಿ, ಅದು ಗಾಂಧಿ ಮಾರ್ಗ. 53 ಜನ ನೊಬೆಲ್ ಪ್ರಶಸ್ತಿ ವಿಜೇತರು 1981ರಲ್ಲಿ ಮನವಿ ಮಾಡ್ಕೊಂಡಿದ್ದಾರೆ. 1994ರಲ್ಲಿ ಹಿಂದೂನಲ್ಲಿ ಗಾಂಧಿ ಮಾರ್ಕ್ಸ್ ಅಂತ ಹೇಳ್ಬಿಟ್ಟು ಒಂದು ವಿಚಾರ ಬಂದಿದೆ. ಅಲ್ಲಿ ಅವರು ಅಲ್ಲಿ ಆ ಲೇಖನದಲ್ಲಿದೆ ಒಂದು ಸಂದರ್ಭ ಜ್ಞಾಪಿಸ್ಕೊಳ್ತಾರೆ. ಈ ವಿಶ್ವ ಬ್ಯಾಂಕ್ನವರು ಹಣಕಾಸಿನ ನೆರವು ನೀಡಿದಂಥ ಎಲ್ಲ ರಾಷ್ಟ್ರಗಳಿಗೆ ಭೇಟಿ ಕೊಟ್ಟು ನೋಡ್ತಾರೆ, ಎಲ್ಲವೂ ದುರುಪಯೋಗ, ಅದು ಫಲಾನುಭವಿಗಳಿಗೆ ನಿಜವಾಗ್ಲೂ ತಲುಪಿಲ್ಲ. ಅದಕ್ಕೋಸ್ಕರ ಅವರೊಂದು ಕೊನೆಗೆ ಕನ್ಕ್ಲೂಡಿಂಗ್ ಪ್ಯಾರ ಬರೀತಾರೆ, ಇದೇ ಥರ ಮುಂದುವರೆದರೆ ಈ ಜಗತ್ತು ಉಳಿಯೋಲ್ಲ, ಗಾಂಧಿ ವಿಚಾರಗಳನ್ನು ನಾವು ಇವತ್ತು ತರಬೇಕು ಅವರು ಹೇಳಿದ್ದಾರೆ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, KLE ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.